ಮನವಿ ಪತ್ರ ಸಲ್ಲಿಸಿದ್ರಿ, ಈಗ ಮತ್ತೆ ಪುನಃ ಕುಂತ್ಕೊಂಡಿದ್ದೀರಿ. ಏನು ವಿಷಯ ಸರ್ ಇದ್ರ ಸಬ್ಜೆಕ್ಟ್ ಏನು?
Karnataka ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ರಿಜಿಸ್ಟರ್ ಬೆಂಗಳೂರು ಇವರ ನಿರ್ಣಯದಂತೆ ನಾವು ಈಗಾಗಲೇ ಮೊದಲ ಹಂತದಲ್ಲಿ ಮುಷ್ಕರ ತಗೊಳ್ಕೊಂಡಿದ್ವಿ. ಆದರೆ ನಮ್ಮ ಮುಷ್ಕರದಲ್ಲಿ ನಾವು ಇಟ್ಟಿರ್ತಕ್ಕಂಥ ಬೇಡಿಕೆಗಳನ್ನ ಸರ್ಕಾರ ಪರಿಶೀಲಿಸಿ ಆಶ್ವಾಸನೆ ನೀಡಿತ್ತು, ನಾವು ನಿಮ್ಮ ಮುಷ್ಕರಗಳನ್ನು ಬೇಡಿಕೆಗಳನ್ನ ಈಡೇರಿಸ್ತೇವೆ ಅಂತ. ಆದರೆ ಅವ್ರು ಈಡೇರಿಸಿದ್ದು ಕೇವಲ ಬೆರಳೆಣಿಕೆಯಷ್ಟು 2-3 ಮಾತ್ರ, ಅವು ಸರಳವಾಗಿರುವಂಥವು ಮಾತ್ರ ಈಡೇರಿಸಿದರು. ತದನಂತರ 3 ತಿಂಗಳ ಅವರು ಸಮಯ ತಗೊಂಡ್ರು, ನಾವು ಈಡೇರಿಸ್ತೀವಿ 3 ತಿಂಗಳ ನಂತರ ಅಂತೇಳಿ. ಆದರೆ ಇದುವರೆಗೆ ಆಯಿತು, ನಮಗೆ ಒಂದೇ ಒಂದು ಸವಲತ್ತು ನಮ್ಮದು ಈಡೇರಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಎರಡನೇ ಹಂತದ ರಾಜ್ಯವ್ಯಾಪಿ ಮುಷ್ಕರನ ಇವತ್ತು ನಾವು ಜಾರಿ ಹಮ್ಮಿಕೊಂಡಿದ್ದೀವಿ. ಇದು ಒಂದೇ ತಾಲೂಕಲ್ಲೆಲ್ಲ, ಒಂದೇ ಜಿಲ್ಲೆಯಲ್ಲ, ಸಮಸ್ತ Karnataka ರಾಜ್ಯಾದ್ಯಂತ ಈ ದಿನ ಇವತ್ತು ಮುಷ್ಕರ ಹಮ್ಮಿಕೊಂಡಿದ್ದೀವಿ ನಾವೆಲ್ಲ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು. ನಮ್ಮದು ನಾವೇನು ಅವರಿಗೆ ಸಂಬಳ ಜಾಸ್ತಿ ಮಾಡಂತ ಹೇಳ್ತಾ ಇಲ್ಲ, ಅಥವಾ ಇನ್ನಿತರ ಉನ್ನತವಾದ ದೊಡ್ಡ ಸೌಲಭ್ಯ ಕೊಡಂತ ಹೇಳ್ತಾ ಇಲ್ಲ. ಮಿನಿಮಮ್ ಫೆಸಿಲಿಟಿ ಕೇಳ್ತಾ ಇದ್ದೀವಿ. ಅಂದರೆ ನಾವು ಮೂಲಭೂತ ಸೌಲಭ್ಯಗಳು ಅಂದರೆ ನಮಗೆ ಹಳ್ಳಿಗೆ ಹೋದರೆ ಒಂದು ನಮಗೊಂದು ಕಚೇರಿ ಮಾಡಿಕೊಡಿ, ಅಲ್ಲಿ ಕುತ್ಕೊಳ್ಳೋಕೆ ಒಂದು ಉತ್ತಮವಾದಂಥ ಗುಣಮಟ್ಟದಂಥ ಚೇರ್ ಕೊಡಿ, ಕುರ್ಚಿ ಕೊಡ್ರಿ, ಒಂದು ಒಂದು ಕಂಪ್ಯೂಟರ್ ಕೊಡಿ, ಪ್ರಿಂಟರ್ ಕೊಡಿ ಅಂತ ಕೇಳ್ತಾ ಇದೀವಿ. ತದನಂತರದಲ್ಲಿ ನಮಗೆ ಲೇಖನಿ ಅಸ್ತ್ರವಾಗಿತ್ತು, ಅಂದರೆ ನಮಗೆ ಏನೋ ರಿಪೋರ್ಟ್ ಹಾಕಬೇಕು, ಸೈನ್ ಮಾಡಬೇಕಾಗಿತ್ತು. ಈಗೆಲ್ಲ ಏನು ಮಾಡಿದ್ದಾರೆ, ಮ್ಯಾನುವಲ್ ಬರಿತಾ ಇದ್ವಿ.
ಮ್ಯಾನ್ವಲ್ ಬರಿತಾ ಇದ್ದೀರಿ, ಈಗ ಕಂಪ್ಯೂಟರ್ ಸಿಸ್ಟಮೆಟಿಕ್ ಆಗಿದೆ.
ಈಗೆಲ್ಲ ನಮಗೆ ಆನ್ಲೈನ್ ಮಾಡಿದ್ದಾರೆ, ಕಂಪ್ಯೂಟರ್ ಸಿಸ್ಟಮ್ ಮಾಡಿದ್ದಾರೆ, ಎಲ್ಲ ಲಾಗಿನ್ ಹಾಕ್ತಾರೆ ಅಂತ ಹೇಳ್ತಿದ್ದಾರೆ. ಲಾಗಿನ್ ಹಾಕೋಕ್ಕೆ ನಮಗೆ ಒಂದು ಯಾವುದೇ ರೀತಿಯಾದಂತಹ ಒಂದು ಮೊಬೈಲ್ ಕೊಟ್ಟಿಲ್ಲ, ಡೇಟಾ ಕೊಟ್ಟಿಲ್ಲ, ಸಿಮ್ ಕಾರ್ಡ್ ಕೊಟ್ಟಿಲ್ಲ, ಏನೂ ಸೌಲಭ್ಯ ಕೊಟ್ಟಿಲ್ಲ. ತದನಂತರದಲ್ಲಿ ಇ ಆಫೀಸ್ ಅಂತ ಮಾಡಿದ್ದಾರೆ, ಎಲೆಕ್ಟ್ರಾನ್ ಆಫೀಸ್. ನಾವು ಫೀಲ್ಡಲ್ಲಿ ಇದ್ದೀವಿ ಸ್ವಾಮಿ, ಇ ಆಫೀಸ್ ಮಾಡಿದ್ದೀರಾ. ಇ ಆಫೀಸ್ ಅಂತಂದರೆ ತಾಲೂಕು ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಅಧಿಕಾರಿಗಳಿಗೆ, STIಗಳು, FTIಗಳಿಗೆ ಅದು ಇ ಆಫೀಸ್ ಆಗುತ್ತೆ. ನಾವು ಆಫೀಸ್ನವರು ಇ ಆಫೀಸ್ ಮಾಡಿದರೆ ನಾವು ಫೀಲ್ಡಲ್ಲಿ 1 ಗಂಟೆಯಿಂದ 5 ಗಂಟೆವರೆಗೆ ಕೆಲಸ ಮಾಡ್ಕೊಂಬಂದು ಮತ್ತು 6 ಗಂಟೆಯಿಂದ ಆಫೀಸಲ್ಲಿರ್ತಕ್ಕಂತಹ STIಗಳ ತನಕ ಕಂಪ್ಯೂಟರ್ನ ಕೇಳ್ಕೊಂಡು ಅವ್ರ ತಕ್ಕ ಸಾವಕಾಶ ಬಿಟ್ಕೊಂಡು, ಸಮಯಾವಕಾಶ ಬಿಟ್ಕೊಂಡು ನಾವು ಅದರ ಲಾಗಿನಲ್ಲಿ ಮೂವ್ ಮಾಡ್ಬೇಕಂತ. ಇದು ಯಾವ ನ್ಯಾಯ? ನಮ್ಗೆ ಏನು ಸೌಲಭ್ಯನೂ ಕೊಟ್ಟಿಲ್ಲ ಒಂದು. ತದನಂತರದಲ್ಲಿ ಸೇವಾ ಸೌಲಭ್ಯಗಳು ನಮಗೆ ಈಗಾಗಲೇ ಹೇಳಿದಂಗೆ ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, ತಮಗೂ ಕೂಡ ಹೇಳಿದ್ದೆ, ಟ್ರಾನ್ಸ್ಫರ್ಸ್ 16A ಅಂತರ್ ಜಿಲ್ಲಾ ವರ್ಗಾವಣೆ ಮಾಡ್ರಂತ ಕೇಳಿದ್ದೀವಿ. ಈಗ ಎಲ್ಲೋ ಇದ್ದಾರೆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಿರ್ತಾರೆ, ದಂಪತಿಗಳ ಸಮಯ ತೊಂದರೆ ಆಗ್ತಾ ಇದೆ. ಆದಮೇಲೆ ವೃದ್ಧ ತಂದೆ ತಾಯಿ ಇರ್ತಾರೆ, ಇನ್ನಿತರ ಏನೋ ಒಂದು ಕೌಟುಂಬಿಕ ಕಲಹಗಳಿರ್ತವೆ, ಪ್ರಾಬ್ಲಮ್ ಇರ್ತವೆ, ಅದು ಮಾಡ್ಕೊಂಡು ಹೇಳಿದ್ವಿ. ತದನಂತರದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಯಕಾಚಿತ್ ಸಣ್ಣ ಸಣ್ಣ ಚಿಂತೆಗಳಿಗೆಲ್ಲ 30 ಜನ ಗ್ರಾಮಾಡಳಿತಾಧಿಕಾರಿಗಳ ಮೇಲೆ ಇದು ಮಾಡಿದ್ದಾರೆ, ಇನ್ಕ್ರಿಮೆಂಟ್ ಕಟ್ ಮಾಡಿದ್ದಾರೆ, ವರ್ಷದ ಇನ್ಕ್ರಿಮೆಂಟ್ ಕಟ್ ಮಾಡಿದ್ದಾರೆ. ಒಂದು ಇನ್ಕ್ರಿಮೆಂಟ್ ಕಟ್ ಆದರೆ ಗ್ರಾಮಾಡಳಿತಾಧಿಕಾರಿಗಳಿಗೆ ಎಷ್ಟೋ ಆರ್ಥಿಕ ನಷ್ಟ ಹೊರೆ ಆಗುತ್ತೆ ಸರ್. ತದನಂತರದಲ್ಲಿ ಗದಗ ಜಿಲ್ಲೆಯಲ್ಲಿ ನೆಕ್ಸ್ಟ್ ಪ್ರಮೋಷನಲ್ಲಿ ಇದುವರೆಗೆ ಅಂತೂ ಯಾವ ಜಿಲ್ಲೆಯಲ್ಲಿ ಪ್ರಮೋಷನ್ ಕೊಡ್ತಾ ಇಲ್ಲ. ಅದು ಸಿವಿಲ್ ಕೋರ್ಟಲ್ಲಿ ಮ್ಯಾಟ್ರ್ ಇದೆ ಅಂತೇಳಿ, ಆ ಕೇಸ್ ಇದೆ ಅಂತೇಳಿ ಹಾಗೆ ಇಟ್ಕೊಂಡಿದ್ದಾರೆ, ಅವ್ರು ಹಾಗೆ ಇಟ್ಕೊಂಡಿದ್ದಾರೆ, ಪ್ರಮೋಷನ್ಸ್ ಕೊಡ್ತಾ ಇಲ್ಲ ಯಾರು. ಅದಕ್ಕೋಸ್ಕರ ಇದೊಂದು. ನಂತರದಲ್ಲಿ ಭೌತಿಕತೆ ಆಂದೋಲನ ಅಂತ ಮಾಡ್ತಾ ಇದ್ದಾರೆ ಸ್ವಾಮಿ. ನಾವು ಭೌತಿಕತೆ ಆಂದೋಲನ ಗ್ರಾಮಾಡಳಿತಾಧಿಕಾರಿಗಳು ಎಲ್ಲರೂ ಕೊಡಕ್ಕೆ ರೆಡಿ ಇದೀವಿ, ನಾವು ಮನೆ ಮನೆಗೆ ಹೋಗಿ ಮಾಡಕ್ಕೆ ರೆಡಿ ಇದೀವಿ. ಆದರೆ ಇವತ್ತಿನ ದಿನ ಸರ್ಕಾರಿಯ ಸೌಲಭ್ಯಗಳನ್ನು ಎಲ್ಲರೂ ಉಪಯೋಗಿಸ್ಕೊಳ್ತಾ ಇದ್ದಾರೆ.
ಸಮ್ಮಾನ್ ಕಿಸಾನ್ ನಿಧಿ ಯೋಜನೆ ಆಗಿರ್ಬೋದು, ಪರಿಹಾರ ಆಗಿರ್ಬೋದು, ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಸೌಲಭ್ಯಗಳನ್ನೆಲ್ಲರೂ ತಗೊಳ್ಳೋಕೆ ರೆಡಿ ಇದ್ದಾರೆ. ಅದಕ್ಕೋಸ್ಕರವಾಗಿ ತಮ್ಮ ತಮ್ಮ ಪುರಾತನ ಕಾಲ ತಾತ ಮುತ್ತಾತ ಕಾಲದ ತಂದೆ ಇರ್ತಕ್ಕಂಥ ಹೆಸರುಗಳೆಲ್ಲರೂ ಮಾಡಿಸ್ಕೊಂಡಿದ್ದಾರೆ, ತಮ್ಮ ಹೆಸರು ಮಾಡಿಸ್ಕೊಂಡಿದ್ದಾರೆ, ಇನ್ನೂ ಮಾಡಿಸ್ಕೊಂತ ಇದ್ದಾರೆ ಎಲ್ಲರೂ. ಈಗ ಉಳಿದಿರೋ ಯಾವ ಅಂದರೆ ಎಲ್ಲೋ ಕೋರ್ಟಲ್ಲಿ ಇರೋವು, ಲಿಟಿಗೇಷನ್ ಇರೋವು, ತೊಂದರೆ ಇರೋ ಇದ್ದಾವೆ. ಅಂಥವ್ರು ಏನಂತ ಹೇಳ್ತಾರೆ, ಸರ್ಕಾರದಿಂದ ನೀವು ಮನೆ ಮನೆಗೆ ಹೋಗಿ ನೀವು ಭೌತಿಕ ಆಂದೋಲನ ಮಾಡಿ ಅಂತ ಹೇಳ್ತಾರೆ. ಡೆತ್ ಸರ್ಟಿಫಿಕೇಟ್ ಇಲ್ಲಾಂದ್ರೂ ಮಾಡ್ರು ಅಂತ ಹೇಳ್ತಿದ್ರೆ, ದಾಹದಿ ಕಲಹ ಇದ್ರೂ ಮಾಡು ಅಂತ ಹೇಳ್ತಿದ್ರೆ. ಸರ್, ಇವೆಲ್ಲ ಮಾಡಿದರೆ ನಮ್ಮ ಕೊರಳಿಗೆ ಬರುತ್ತೆ. ನಾವು ಮಾಡಿದ ಲಿಟಿಗೇಷನ್ ಮಾಡ್ತೀವಿ, ಅವು ಕೋಟಿಗಟ್ಟಲೆ ವ್ಯಾಲ್ಯೂಯೇಷನ್ ಇರುತ್ತೆ ಭೂಮಿ. ನಾವು ಏನಾರು ಮಾಡಿದ್ರೆ ನಮ್ಮ ಕುತ್ತಿಗೆ ಬರುತ್ತೆ. ನೀನು ಹೆಂಗೆ ಮಾಡಿದ್ರೆ ನಾಳೆ ಅಪ್ಪೀಲ್ ಹಾಕೊಂಡಾಗ AC ಕೋರ್ಟಿಗೆ, ಸಿವಿಲ್ ಕೋರ್ಟಲ್ಲಿ, ಜಿಲ್ಲಾಧಿಕಾರಿ ಕೋರ್ಟಲ್ಲಿ ನಮ್ಮ ಮೇಲೆ ದಾವೆಗಳಾಗ್ತವೆ, ಕೇಸುಗಳಾಗ್ತವೆ. ನಂತರದಲ್ಲಿ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಹೆಸರ ಮೇಲೆ ಕೇಸುಗಳಾಗ್ತವೆ. ಅದಕ್ಕೆ ನಾವೆಲ್ಲ ಹೊಣೆಗಾರರಾಗ್ತಾ ಇದ್ದೀವಿ. ಅದಕ್ಕೋಸ್ಕರವಾಗಿ ಭಾಳಷ್ಟು ಸೌಲಭ್ಯಗಳಿದ್ದಾವೆ. ನಾವು ಅದಕ್ಕೋಸ್ಕರವಾಗಿ ಅನಿರ್ದಿಷ್ಟಾವಧಿ ಮಾಡ್ಕೊಂಡಿದ್ದೀವಿ. ಇಲ್ಲಿ 3 ದಿನ ನಾವು ತಾಲೂಕು ಆಫೀಸ್ ಮುಂದ್ಗಡೆ ಧರಣಿ ಮಾಡ್ತೀವಿ. 4ನೇ ದಿನ, 5ನೇ ದಿನದಲ್ಲಿ ನಾವು ಬೆಂಗಳೂರು ಚಲೋ ಮಾಡಿಕೊಂಡು ಫ್ರೀಡಮ್ ಪಾರ್ಕಲ್ಲಿ ನಾವೆಲ್ಲ ಹೋರಾಟಕ್ಕೆ ಅಣೆ ಆಗ್ತಕ್ಕೆ ರೆಡಿ ಆಗ್ತಾ ಇದೀವಿ ಸರ್.
ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತೇನು ತಾಲೂಕು ದಂಡಾಧಿಕಾರಿಗಳ ಇಲಾಖೆ ಮುಂದೆ ನೀವು ಹೋರಾಟ ಕುಂತ್ಕೊಂಡಿದ್ದೀರಾ ಅನಿರ್ದಿಷ್ಟ ಮುಷ್ಕರ. ಇದು ಎಷ್ಟು ದಿನಗಳ ಕಾಲ ಈ ಥರ ಮುಂದುವರಿಯುತ್ತೆ ಅಥವಾ ಏನಾದರೂ ಈಗ ಬಂದು ಮಾತಾಡಿಸಿದಾರ ನಿಮ್ಮನ್ನು?
ಯಾರು ಇನ್ನೂ ಇದುವರೆಗೂ ಬಂದು ಮಾತಾಡಿಸಿಲ್ಲ. ನಮ್ಮದು ಬೇಡಿಕೆ ಈಡೇರೋವರೆಗೂ ಸಹ ನಾವು ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತಾ ಇದ್ದೀವಿ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನೌಕರ ಸಂಘ ಸಿರುಗುಪ್ಪ ತಾಲೂಕು ಘಟಕನು ಇವು ಯಾರು ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ ಬೆಂಬಲವಾಗಿ ನಿಂತ್ಕೊಂಡಿದ್ದೀವಿ. ಅವರು ಮುಷ್ಕರ ಅಂದ್ರೆ ಬೇಡಿಕೆಗಳು ಈಡೇರ್ತನೂ ನಾವು ಮುಷ್ಕರ ಕೈ ಬಿಡೋದಿಲ್ಲ, ಅವ್ರ ಜೊತೆನೇ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಹೇಳ್ತಾ ಇದ್ದೀವಿ.
Thank you.